Chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡಿಕೆಶಿಗೆ ಹೈಕಮಾಂಡ್ ಭೇಟಿಗೆ ಸಿಗದ ಅವಕಾಶ. ಖುಷಿ ಪಡೋರು ದುಃಖ ಪಡೋರ ಇಚ್ಛೆಯಂತಾಗ್ಲಿ. ಬೆಂಗಳೂರಲ್ಲಿ ಡಿಸಿಎಂ ಡಿಕೆಶಿ ಭಾವುಕ. ಚುನಾವಣಾ ಆಯೋಗ ಬಿಜೆಪಿ ಅಣತಿಯಂತೆ ಕೆಲಸ. ಮೋಸದಿಂದ ಬಿಹಾರ ಎಲೆಕ್ಷನ್ ಗೆದ್ದಿದ್ದಾರೆ. ಬಿಜೆಪಿ ವಿರುದ್ಧ ಮತ್ತೆ ಗುಡುಗಿದ ಸಚಿವ ಲಾಡ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ದರ್ಶನ್ಗೆ ಬೆಡ್ಶೀಟ್ ನೀಡಲು ಕೋರ್ಟ್ ಆದೇಶ. ಡಿಸೆಂಬರ್ ಮೂರಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಕೇಸ್, ಹನ್ನೊಂದು ಜನರ ಸಾವಿಗೆ ಡಿಎನ್ಎ ಆರ್ಸಿಬಿ ನೇರ ಹೊಣೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿಐಡಿ ತಯಾರಿ. ಸತ್ಯಸಾಯಿ ಬಾಬಾ ನೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಮಾತು. ಬಾಬಾರ ಆಧ್ಯಾತ್ಮಿಕ ಕಾರ್ಯ ನೆನೆದ ನಮೋ.